ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel life three sixty. ನಮ್ಮ ಈ ಯೂಟ್ಯೂಬ್ ಚಾನಲ್ಲಿನ ಉದ್ದೇಶ ಸುಖಪ್ರಾಪ್ತಿ, ದುಃಖ ನಿವೃತ್ತಿ. ಮನುಷ್ಯ ಸುಖವಾಗಿರ್ಬೇಕಾದ್ರೆ ಹಲವಾರು ಬಗೆಯ ಪ್ರಯತ್ನಗಳನ್ನ ಮಾಡಬೇಕು. ಆದರೆ ದುಃಖ ನಾವು ಅದ್ರ ಬಗ್ಗೆ ಯೋಚನೆ ಮಾಡೋದೇ ಬೇಡ. ಅದದಾಗೆ ಬೆಳಗಾಗ್ತಾ ಇದ್ದಂಗೆ ನಮ್ಮ ಮುಂದೆ ಬಂದು ಒದಗ್ತಾ ಇರತ್ತೆ. ಹಾಗಾಗಿ ಆ ದುಃಖಗಳನ್ನ ಕಮ್ಮಿ ಮಾಡ್ಕೋಬೇಕು. ನಮ್ಮ ಜೀವನದ ಸುಖಗಳನ್ನ ಹೆಚ್ಚು ಮಾಡ್ಕೋಬೇಕಾದ್ರೆ ನಾವು ಸಾಕಷ್ಟು ಪ್ರಯತ್ನ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ನಮಗೆ ಜ್ಞಾನ ಇರಬೇಕು. ಯಾವ ರೀತಿ ಸುಖ ಪ್ರಾಪ್ತಿ ಮಾಡ್ಕೊಳ್ಳೋದು ಅನ್ನೋದರ ಬಗ್ಗೆ ಕೆಲವಾರು ತಂತ್ರಗಳಿರುತ್ತೆ. ಆ ತಂತ್ರಗಳನ್ನ ನಾವು ತಿಳ್ಕೋಬೇಕು. ತಿಳ್ಕೊಂಡು ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ನಾವು ಅಳವಡಿಸ್ತಾ ಹೋಗ್ಬೇಕು. ಈ ರೀತಿ ಮಾಡ್ತಾ ಹೋದ್ರೆ ಕ್ರಮೇಣವಾಗಿ ನಮಗೆ ನಮ್ಮ ಜೀವನದಲ್ಲಿ ಇರಬಹುದಾದಂತ ದುಃಖಗಳೆಲ್ಲ ಕಮ್ಮಿ ಆಗ್ತಾ ಆಗ್ತಾ ನಮ್ಮ ಸುಖ ಪ್ರಾಪ್ತಿ ಆಗ್ತಾ ಆಗ್ತಾ ಸುಖ ಹೆಚ್ಚಾಗತ್ತೆ, ಸಂತೋಷ ಹೆಚ್ಚಾಗತ್ತೆ, ನೆಮ್ಮದಿ ಸಿಗತ್ತೆ. ಹಾಗಾಗಿ ಈ YouTube channel life three sixty ಏನಿದೆ, ಇದರಲ್ಲಿ ಬರುವ ಪ್ರತಿಯೊಂದು ವಿಡಿಯೋವನ್ನ ನೀವು ನೋಡಬೇಕು. ಯಾಕಂದ್ರೆ ಉಪಯೋಗವಿಲ್ಲದೆ ಇರುವಂತದ್ದನ್ನ, ಬೇಡದ ವಿಚಾರಗಳನ್ನ ನಾವು ಮಾಡೋದೇ ಇಲ್ಲ. ನಾವು ಯಾವುದೇ ವಿಡಿಯೋ ಮಾಡಿದ್ರು ಬಹಳ ಅದ್ರ ಬಗ್ಗೆ ಯೋಚನೆ ಮಾಡಿ, ಇದು ಮಾಡಿದ್ರೆ ಉಪಯೋಗ ಆಗುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿ ಅದಾದ್ಮೇಲೆ ನಾವು ಮಾಡೋ ಅಂಥದ್ದು. ನೀವು ಇದಕ್ಕೆ ಕೊಡಬೇಕಾದ ಸಮಯ ಕೇವಲ ಒಂದು ಹನ್ನೆರಡರಿಂದ ಹದಿನೈದು ನಿಮಿಷ. ವಾರಕ್ಕೊಂದೇ ವಿಡಿಯೋ ನಾವು ಮಾಡೋ ಅಂಥದ್ದು. ಹಾಗಾಗಿ ಪ್ರತಿಯೊಂದು ವಿಡಿಯೋವನ್ನ ನೀವು ನೋಡಬೇಕು. ನೋಡಿದಾಗ್ಲೇ ನಿಮ್ಗೆ ಸಾಕಷ್ಟು ಜ್ಞಾನ ವಿವೇಕಗಳು ಸಿಗತ್ತೆ. ಬಹಳಷ್ಟು ನಿಮ್ಮ ಜೀವನದಲ್ಲಿ ಪರಿವರ್ತನೆ ಹೊಂದಕ್ಕೆ ಅವಕಾಶವಾಗತ್ತೆ. ಜೊತೆಗೆ ಇನ್ಯಾವುದಾದ್ರೂ ವಿಚಾರದ ಬಗ್ಗೆ ನಿಮ್ಗೆ ಇಂಥ ವಿಚಾರದ ಬಗ್ಗೆ ನಮ್ಗೆ ತಿಳ್ಕೊಳ್ಳಕ್ಕೆ ಆಸಕ್ತಿ ಇದೆ ಗುರುಗಳೇ, ಇದ್ರ ಬಗ್ಗೆ ನೀವು ವಿಡಿಯೋ ಮಾಡಿ ಅಂತ ನಮ್ಮ ಕಾಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸಿದ್ರೆ ಅದ್ರ ಬಗ್ಗೆನೇ ನಾವು ವಿಡಿಯೋ ಮಾಡಕ್ಕೆ ಪ್ರಯತ್ನವನ್ನ ಪಡ್ತೀವಿ. ಇವತ್ತು ಒಂದು ಸಣ್ಣ ಘಟನೆಯ ಮೂಲಕ ಪ್ರಾರಂಭವನ್ನ ಮಾಡೋಣ. ಇಬ್ರು ಹುಡುಗರು ನಡ್ಕೊಂಡು ಹೋಗ್ತಾ ಇರ್ತಾರೆ.
ಹೋಗ್ತಾ ಇರ್ಬೇಕಾದ್ರೆ ಎರಡು ನೆಲಬಾವಿ ಇರುತ್ತೆ. ನೆಲಬಾವಿ ಅಂದ್ರೆ ನಿಮ್ಗೆಲ್ಲ ಗೊತ್ತು, ನೀರಿರಲ್ಲ, ಯಾವುದೋ ಕಾರಣಕ್ಕೆ ತೋಡಿರ್ತಾರೆ, ಹಾಗೆ ಬಿಟ್ಬಿಟ್ಟಿರ್ತಾರೆ, ಮುಚ್ಚಿರಲ್ಲ. ಒಂದು ಹತ್ತನ್ನೆರಡು ವರ್ಷದ ಹುಡುಗರು ಆಟ ಆಡ್ತಾ ಹೋಗ್ತಾ ಇರ್ತಾರೆ, ಎಲ್ಲೋ ಗಮನ ಇರುತ್ತೆ ಮಕ್ಕಳುಗಳಿಗೆ. ಹೋಗ್ತಾ ಇರ್ಬೇಕಾದ್ರೆ ಇಬ್ರು ಎರಡು ಬಾವಿಲಿ ಬಿದೋಗ್ತಾರೆ, ಪಕ್ಕ ಪಕ್ಕದ ಬಾವಿ. ಬಿದೋದಾಗ ಆ ಊರಿನ ಜನ ಎಲ್ಲ ಬಂದು ನೋಡ್ತಾರೆ, ಎರಡು ಬಾವಿಲೂ ಇಬ್ರು ಹುಡುಗರು ಬಿದ್ದಿದ್ದಾರೆ. ಒಂದು ಬಾವಿ ಹತ್ರ ಹೋಗ್ತಾರೆ ಜನಗಳು, ಆ ಹುಡುಗನ್ಗೆ ಹೇಳ್ತಾ ಬರ್ತಾರೆ. ಆ ಹುಡುಗ ಸಾಕಷ್ಟು ಪ್ರಯತ್ನ ಪಡ್ತಾ ಇರ್ತಾರೆ ಬಾವಿಯಿಂದ ಹೊರಗ್ ಬರಕ್ಕೆ, ನೆಗಿತಾ ಇರ್ತಾನೆ, ಕೈಗೆ ಏನನ್ ಸಿಗತ್ತೋ ಅದನ್ನ ಹಿಟ್ಕೊಂಡು ಹತ್ತೋ ಪ್ರಯತ್ನ ಪಡ್ತಾ ಇರ್ತಾನೆ. ಆದ್ರೆ ಅವನ ಪ್ರಯತ್ನ ಎಲ್ಲ ವಿಫಲವಾಗ್ತಾ ಇರತ್ತೆ. ಆ ಹಳ್ಳಿಯವರು ಆ ಹುಡುಗಂಗೆ ಹೇಳ್ತಾ ಬರ್ತಾರೆ, ನೋಡಪ್ಪ, ನೀನು ವಿಫಲ ಪ್ರಯತ್ನವನ್ನ ಮಾಡಬೇಡ, ನೀನ್ ಎಷ್ಟೇ ಪ್ರಯತ್ನ ಪಟ್ಟರು ಈ ಬಾವಿಯಿಂದ ಹೊರಗಡೆ ಬರಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಲ್ಲಿ ತನಕ ಯಾರ್ಯಾರು ಈ ಬಾವಿಯಲ್ಲಿ ಬಿದ್ದಿದಾರೋ ಅವ್ರ್ಯಾರೋ ಬದುಕಿ ಮೇಲ್ಗಡೆ ಬರಕ್ಕೆ ಹಾಗ ಆಗಿಲ್ಲ, ಹಾಗಾಗಿ ನಿನಗೂ ಬದುಕಿ ಬರಕ್ಕೆ ಆಗಲ್ಲ. ಹಾಗಾಗಿ ಸುಮ್ನೆ ನೆಗೆದು ಮಾಡಿ ಪ್ರಯತ್ನ ಪಟ್ಟು ಮತ್ತೆ ಬಿದ್ದು ಕೈ ಕಾಲ್ ಗಾಯ ಮಾಡ್ಕೊಂಡು ನೋವು ಮಾಡ್ಕೊಂಡು ಯಾಕೆ ಸಾಯ್ತ್ಯಾ? ಎಷ್ಟೇ ಪ್ರಯತ್ನ ಪಟ್ರು ನೀ ಬರಕ್ಕಾಗಲ್ಲ, ಸುಮ್ನೆ ಹಂಗೆ ಕೂತ್ಕೊಂಬಿಡು, ಉಸಿರು ಕಟ್ಟಿ ಸತ್ತೋಗ್ತ್ಯಾ, ಅಟ್ಲೀಸ್ಟ್ ಮೈ ಕೈ ನೋವಿಸ್ಕೊಳ್ದೆ ಸಾಯ್ಬೋದು ಅಂತ ಹೇಳ್ತಾರೆ. ನೋಡಿ, ಆ ಹುಡುಗ ಅಷ್ಟು ಜನ ಹೇಳ್ತಾ ಇದ್ದಾರೆ, ದೊಡ್ಡವ್ರು ಹೇಳ್ತಾ ಇದ್ದಾರೆ, ಅನುಭವಸ್ಥರು ಹೇಳ್ತಾ ಇದ್ದಾರೆ ಅಂತ ಅವರೆಲ್ಲ ಹೇಳಿದ ಮೇಲೆ ಇನ್ನೆಲ್ಲಿ ನಾ ಈ ಬಾವಿಯಿಂದ ಹೊರಗಡೆ ಬರಕ್ಕೆ ಸಾಧ್ಯ? ಹಾಗಾಗಿ ನನ್ನ ಜೀವನ ಮುಗ್ದೋಯ್ತು, ಏನೋ ನನ್ನ ಹಣೆ ಬರಹ ಸರಿ ಇಲ್ಲ, ಇನ್ನೇನ್ ಮಾಡೋದು ಅಂದ್ಬಿಟ್ಟು ಹಾಗೇ ಕೂತ್ಕೊಂಡು ಉಸಿರು ಕಟ್ಟಿ ಸತ್ತೋಗ್ತಾನೆ. ಅದೇ ಪಕ್ಕದ ಬಾವಿಯಲ್ಲಿ ಮತ್ತೊಬ್ಬ ಹುಡುಗ ಇರ್ತಾನಲ್ಲ, ಅವನು ಪ್ರಯತ್ನ ಪಡ್ತಾ ಇರ್ತಾನೆ. ಯಾರೇ ಆಗ್ಲಿ ಯಾವುದೇ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಸಿಗ ಹಾಕೊಂಡಾಗ ಆ ಪರಿಸ್ಥಿತಿಯಿಂದ ಹೊರಬರಕ್ಕೆ ನಮ್ ಕೈಲಾದಂತ ಎಲ್ಲ ಪ್ರಯತ್ನವೂ ಮಾಡ್ತೀವಿ. ಅದೇ ರೀತಿ ಆ ಹುಡುಗ ಹೇಗಾರು ಬದುಕಿ ಬಾವಿಯಿಂದ ಆಚೆ ಹೋಗ್ಬೇಕು ಅಂತ ನೆಗಿತಾನೆ, ಜಿಗಿತಾನೆ, ಎಲ್ಲ ಮಾಡ್ತಾನೆ. ತಿರ್ಗಾ ಅವನತ್ರ ನೋಡ್ತಾ ಇರೋರು ಹೇಳ್ತಾರೆ, ನೋಡಪ್ಪ, ಇಲ್ಲಿ ತನಕ ಯಾರು ಬದುಕಿ ಬಂದಿಲ್ಲ, ಈ ಬಾವಿಗೆ ಬಿದ್ದವರು ಹೊರಗಡೆ, ನೀನು ಬದುಕಿ ಬರಕ್ಕೆ ಆಗಲ್ಲ, ಜೊತೆಗೆ ಈಗ ತಾನೆ ಪಕ್ಕದಲ್ಲಿ ನಿನ್ನ ಸ್ನೇಹಿತ ಪಕ್ಕದ ಬಾವಿಗೆ ಬಿದ್ದಿದ್ನಲ್ಲ ಅವನಾಗ್ಲೇ ಸತ್ತೋಗಿದ್ದಾನೆ, ನೀನು ಸತ್ತೋಗ್ತ್ಯಾ, ಬದುಕಿ ಬರಕ್ಕೆ ಆಗಲ್ಲ, ನೀ ಪ್ರಯತ್ನವೇ ಮಾಡ್ಬೇಡ, ಬಿಟ್ಬಿಡು ಬಿಟ್ಬಿಡು, ಸುಮ್ನೆ ಕೂತ್ಕೊಂಡ್ಬಿಡು, ಮೈ ಕೈ ನೋವಿಸ್ಕೋಬೇಡ ಅಂತಾರೆ.
ಆ ಹುಡುಗ ಇದಕ್ಕೆ ವ್ಯತಿರಿಕ್ತವಾಗಿ ಅವ್ರು ಬೇಡ ಬೇಡ ಅಂತಷ್ಟು ಮತ್ತಷ್ಟು ಪ್ರಯತ್ನ ಮಾಡ್ತಾನೆ, ಮತ್ತಷ್ಟು ಪ್ರಯತ್ನ ಮಾಡ್ತಾನೆ, ಮತ್ತೊಂದಷ್ಟು ಜೋರಾಗಿ ಜಿಗಿತಾನೆ. ಎಂಟೋ ಹತ್ತೋ ಇಪ್ಪತ್ತು ಸರಿ ಆಗಲ್ಲ ಅವನ ಕೈಲಿ. ಅವ್ರು ಆದಷ್ಟು ಬೇಡ ಬೇಡ ಅಂತ ಇರ್ತಾರೆ. ಅವ್ರು ಬೇಡ ಬೇಡ ಅಂದಷ್ಟು ಹೆಚ್ಚು ಹೆಚ್ಚು ಪ್ರಯತ್ನ ಮಾಡ್ತಾನೆ. ಆ ಪ್ರಯತ್ನ ಮಾಡಿ ಮಾಡಿ ಕಡೆಗೆ ಬಾವಿಯಿಂದ ಹೊರಗಡೆ ಬಂದೇ ಬಿಡ್ತಾನೆ. ನೋಡ್ದವ್ರಿಗೆಲ್ಲ ಬಹಳ ಆಶ್ಚರ್ಯಕರವಾಗತ್ತೆ. ಆ ಹುಡುಗನ್ನ ಕೇಳ್ತಾರೆ, ಏನಪ್ಪ ನೀನು, ನಾವು ನಿನ್ ಕೈಲಾಗಲ್ಲ, ಬೇಡ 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 ಅಂತ ಇದ್ವಿ, ಆದ್ರೂ ನೀನ್ ಯಾಕೆ ನಮ್ಮ ಮಾತನ್ನ ಕೇಳಲೇ ಇಲ್ಲ, ನೆಗೆದು ಬಂದೇ ಬಿಟ್ಟಿಯಲ್ಲ ಅಂತಾರೆ. ಆ ಹುಡುಗ ಆ ಅಂತಾನೆ. ಅಂದ್ರೇನಪ್ಪಾ ಅಂದ್ರೆ ಆ ಹುಡುಗಂಗೆ ಕಿವಿ ಕೇಳ್ತಾ ಇರಲ್ಲ. ಇದರಲ್ಲಿ ನೀವು ಗಮನಿಸ್ಬೇಕು, ನಮ್ಮ ಕಿವಿಗೆ ಬೀಳೋ ಅಂತ ಪದಗಳು ಎಷ್ಟು ನಮ್ಮ ಜೀವನವನ್ನ ಉದ್ಧಾರವೂ ಮಾಡ ಉದ್ಧಾರನೂ ಮಾಡುತ್ತೆ, ನಮ್ಮ ಜೀವನವನ್ನ ಹಾಳು ಮಾಡುತ್ತೆ. ಯಾವ್ದೋ ಪದ ನಮ್ಮ ಕಿವಿಗೆ ಬಿತ್ತು ಅಂದ್ರೆ ಕೇವಲ ನಮ್ಮ ಕಿವಿಯಲ್ಲಿ ಉಳ್ಕೊಳ್ಳಲ್ಲ ಅದು. ಅದನ್ನ ನಾವು ಮತ್ತೆ ಮತ್ತೆ ಮೆಲುಕಾಕ್ತೀವಿ. ಮೆಲುಕಾಕ್ದಾಗ ಮನಸ್ಸಿನ ಆಳಕ್ಕೆ ಹೋಗತ್ತೆ. ಮನಸ್ಸಿನ ಆಳಕ್ಕೆ ಹೋದಾಗ ಮನಸ್ಸಿನಂತೆ ಮಹಾದೇವ ಅಂತ ಒಂದು ಮಾತಿದೆ. ಯದ್ಭಾವಂ ತದ್ಭವತಿ ಅಂತ ಕರಿತೀವಿ. ಯಾವ ಪದಗಳು ಯಾವ ವಿಚಾರಗಳು ಮನಸ್ಸಿನಲ್ಲಿ ಕೂತಿರತ್ತೋ ನಮ್ಮ ಜೀವನ ಅದೇ ರೀತಿ ನಡೀತಾ ಹೋಗತ್ತೆ. ನೋಡಿ, ಮೊದಲನೇ ಬಾವಿಯಲ್ಲಿ ಬಿದ್ದಂತ ಹುಡುಗ ನಿನ್ ಕೈಲಾಗಲ್ಲ, ಬೇಡ ಬೇಡ ಅಂದಾಗ ಆ ನಕಾರಾತ್ಮಕವಾದ ಪದಗಳು ನನ್ ಕೈಲಾಗಲ್ಲ ಅಂತ ನಿಶ್ಚಯ ಮಾಡಿ ಕೂತ್ಕೊಂಡ್ಬಿಟ್ಟ ಅವನು. ಈ ಹುಡುಗಂಗೆ ಅವ್ರು ಹೇಳಿದ್ದು ಕೇಳಿಸ್ಲಿಲ್ಲ, ಆದ್ರೆ ಅವ್ರ ಕೈ ಸನ್ನೆ ಮಾಡ್ತಾ ಇದ್ದಿದ್ದು ಕೇಳಿಸ್ತಾ ಇತ್ತು. ಬೇಡ ಬೇಡ ಬಿಟ್ಬಿಡು ಕೂತ್ಕೊಂಡ್ಬಿಡು ಅಂದಿದ್ದು ಆ ಹುಡುಗನ್ ಕಿವಿ ಕೇಳ್ದೆ ಇರೋದ್ರಿಂದ ನಿನ್ ಕೈಲಾಗತ್ತೆ, ಬಾ ಜಿಗಿ ನೆಗಿ ಬಾ ಮೇಲೆ ಅಂತ ಆ ರೀತಿ ಅಂತ ಇದ್ದಾರೆ ಅಂತ ತಿಳ್ಕೊಂಡ್ಬಿಡ್ತಾನೆ ಅವರ ಸನ್ನೆಯನ್ನ. ಹಾಗಾಗಿ ಅವನು ಇಷ್ಟು ಜನ ನನ್ ಕೈಲಿ ಆಗತ್ತೆ ಅಂತ ಇದ್ದಾರೆ ಅಂದ್ರೆ ಖಂಡಿತ ನನ್ ಕೈಲಿ ಸಾಧ್ಯ ಇದೆ, ನಾ ಪ್ರಯತ್ನ ಪಡ್ತೀನಿ ಅನ್ಬಿಟ್ಟು ನೆಗೆದು ಮೇಲೆ ಬಂದ್ಬಿಡ್ತಾನೆ. ನೋಡಿ, ಬಸವಣ್ಣನವರ ಒಂದು ಮಾತಿದೆ, ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರ್ಕ ಅಂತ. ನೋಡಿ, ಕೇವಲ ಪದಗಳು ಮನುಷ್ಯನ ಜೀವನವನ್ನೇ ಬದಲು ಮಾಡುತ್ತೆ. ಇವತ್ತು ನಾ ಯಾವ ವಿಚಾರ ಮಾಡ್ತಾ ಮಾತಾಡ್ತಾ ಇದ್ದೀನಿ ಅಂದ್ರೆ, ನಮ್ಮ ಜೀವನದಲ್ಲಿ ನಾವು ಮಾಡುವ ಪದಗಳ ಬಳಕೆ ನಮ್ಮ ಜೀವನವನ್ನ ಎತ್ತರಕ್ಕೂ ತಗೊಂಡೋಗತ್ತೆ, ನಮ್ಮ ಜೀವನವನ್ನ ಬಹಳ ಪಾತಾಳಕ್ಕೂ ತಗೊಂಡೋಗತ್ತೆ. ಹಾಗಾಗಿ ನಾವು ಉಪಯೋಗಿಸುವ ಪದಗಳ ಬಗ್ಗೆ ತುಂಬಾ ಗಮನ ಕೊಡಬೇಕು. ನೋಡಿ, ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ಅಯ್ಯ ಅಂತ ಅನ್ನೋವಂಥದ್ದು ಸಕಾರಾತ್ಮಕವಾದ ಪದ. ನಾವ್ ಯಾರನ್ನೋ ಅಯ್ಯ, ಅಣ್ಣ, ಅಪ್ಪ ಅಂತ ಮಾತಾಡ್ಸಿದಾಗ ಅವ್ರಿಗೆ ಆತ್ಮವಿಶ್ವಾಸ ಜಾಸ್ತಿ ಆಗತ್ತೆ, ಅವ್ರಿಗೆ ಸಂತೋಷವಾಗತ್ತೆ, ಅವ್ರು ನಮ್ ಜೊತೆ ಚೆನ್ನಾಗಿರ್ತಾರೆ. ಕೇವಲ ಪದಗಳು, ಕೇವಲ ಒಂದು ಶಬ್ದ ಅಯ್ಯ ಅನ್ನೋದು. ಎಲ್ಲವೋ ಅಂದ್ರೆ ಯಾರಿಗೋ ಏನಾಗತ್ತೆ, ಕೋಪ ಬರುತ್ತೆ ಅವ್ರಿಗೆ, ನಮ್ ಬಗ್ಗೆ ಒಂದು ತಾತ್ಸಾರ ಬರಕ್ಕಿರುತ್ತೆ, ಅವ್ರಿಗೆ ಒಂದ್ ರೀತಿ ನಕಾರಾತ್ಮಕವಾದ ಭಾವನೆ ಬರುತ್ತೆ. ಹಾಗಾಗಿ ಬಂಧುಗಳೇ ಗಮನಿಸಿ, ನಾವು ಪ್ರತಿನಿತ್ಯ ಬೇಕಾದಷ್ಟು ಪದಗಳನ್ನ, ಬೇಕಾದಷ್ಟು ವಾಕ್ಯವನ್ನ ನಮ್ಮ ಬಗ್ಗೆ ನಾವು ಬಳಸ್ಕೋತಾ ಇರ್ತೀವಿ.
ನಾವು ನನಗೆ ಆರೋಗ್ಯ ಸರಿ ಇಲ್ಲ, ನನ್ನ ಜೀವನ ಸರಿ ಇಲ್ಲ, ನನಗೆ ಯಾರು ಸಹಾಯ ಸಹಕಾರ ಮಾಡ್ತಾ ಇಲ್ಲ, ಈ ರೀತಿದೆಲ್ಲ ನಕಾರಾತ್ಮಕ ಪದಗಳನ್ನ ಬಹಳಷ್ಟು ಉಪಯೋಗಿಸ್ತಾ ಇರ್ತೀವಿ ನಾವು. ಕೆಲವು ಸರಿ ಬಾಯಿ ಬಿಟ್ಟೆ ಉಪಯೋಗಿಸ್ತೀವಿ. ಬೇರೆಯವ್ರ ಹತ್ರ ಮಾತಾಡ್ಬೇಕಾದ್ರೆ ಅಯ್ಯೋ ಏನ್ ಜೀವನಾನೋ, ಅಯ್ಯೋ ನನ್ನಲ್ಲಿ ಅದಿಲ್ಲ, ನನಗೆ ಇದು ಸರಿ ಇಲ್ಲ, ಅಯ್ಯೋ ನನಗೆ ಆರೋಗ್ಯದ ಸಮಸ್ಯೆ ಇದೆ, ಈ ರೀತಿ ಎಲ್ಲ ನಕಾರಾತ್ಮಕ ಪದಗಳನ್ನ ನಾವು ಬಳಸಿದಷ್ಟು ನಮ್ಮ ಜೀವನ ನಕಾರಾತ್ಮಕವಾಗೇ ಇರುತ್ತೆ. ಹಾಗಾಗಿ ಪದಗಳಿಗೆ ಅತ್ಯಂತ ಶಕ್ತಿ ಇದೆ. ನಾವು ಉಪಯೋಗಿಸೋ ಒಂದೊಂದು ಪದಗಳು ಮಂತ್ರಗಳಿದ್ದಂಗೆ, ಬೀಜಾಕ್ಷರ ಇದ್ದಂಗೆ. ಹಾಗಾಗಿ ನಾವು ಉಪಯೋಗಿಸೋ ಪದಗಳ ಬಗ್ಗೆ ತುಂಬಾ ಜಾಗರೂಕರಾಗಿ ನಾವು ಇರ್ಬೇಕಾಗತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು, ಪ್ರತಿ ದಿವಸ ನಮ್ಮ ಬಗ್ಗೆ ನಾವು ಸಕಾರಾತ್ಮಕವಾಗಿ ಹೇಳ್ಕೋಬೇಕು. ಬೆಳಗ್ಗೆ ಹಾಸಿಗೆಯಿಂದ ಎದ್ದ ತಕ್ಷಣ ನಾನು ಆರೋಗ್ಯವಾಗಿದ್ದೀನಿ, ನಾನು ಸಂತೋಷವಾಗಿದ್ದೀನಿ, ನಾನು ಶ್ರೀಮಂತಿಕೆಯಿಂದ ಕೂಡಿದ್ದೀನಿ, ನನಗೆ ಬೇಕಾದನ್ನೆಲ್ಲ ನಾನು ಸಾಧನೆ ಮಾಡ್ತಾ ಇದ್ದೀನಿ, ನನ್ನ ಜೀವನ ತುಂಬಾ ಚೆನ್ನಾಗಿದೆ, ಈ ರೀತಿದೆಲ್ಲ ಸಕಾರಾತ್ಮಕವಾಗಿ ನಾವು ಹೇಳ್ಕೋಬೇಕು. ಪದೇ ಪದೇ ಹೇಳ್ಕೋಬೇಕು. ದಿನ ಹತ್ತಾರು ಸರಿ ಹೇಳ್ಕೋಬೇಕು, ನೂರಾರು ಸರಿ ಹೇಳ್ಕೋಬೇಕು ಇದನ್ನ. ಆ ರೀತಿ ಹೇಳ್ಕೊಂಡಾಗ ಹೇಳ್ಕೊಂಡಾಗ ಏನಾಗತ್ತೆ ಅಂದ್ರೆ ನಮ್ಮಲ್ಲಿರೋ ನಕಾರಾತ್ಮಕತೆ ಎಲ್ಲ ತಾನಾಗೆ ಕಮ್ಮಿ ಆಗ್ತಾ ಹೋಗಿ ನಮ್ಮ ಜೀವನ ಸಕಾರಾತ್ಮಕವಾದ ಕಡೆ ನಡೆಯಕ್ಕೆ ಅನುಕೂಲವಾಗತ್ತೆ. ಅದಕ್ಕೆ ಹಿಂದಿನ ಕಾಲದಲ್ಲೆಲ್ಲ ದೊಡ್ಡವ್ರು ಹೇಳೋರು, ನಾವೇನಾದ್ರು ನಕಾರಾತ್ಮಕವಾಗಿ ಅಥವಾ ನೆಗೆಟಿವ್ ಆಗಿ ಮಾತಾಡಿದ್ರೆ ಆ ರೀತಿ ಮಾತಾಡಬೇಡಿ, ಅಶ್ವಿನಿ ದೇವತೆ ಅಸ್ತು ಅಸ್ತು ಅಂತ ಇರ್ತಾರೆ, ಹಾಗೆ ಆಗೋಗತ್ತೆ ಅಂತ ಹೇಳೋರು. ಹಾಗಾಗಿ ನಾವು ನಕಾರಾತ್ಮಕವಾದ ಪದಗಳನ್ನ ನಮ್ಮ ಬಗ್ಗೆ ಉಪಯೋಗಿಸಿ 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 ಗೊತ್ತೋ ಗೊತ್ತಿಲ್ಲದೇನೋ ನಾವೇ ನಮ್ಮ ಜೀವನದ ದುಃಖಕ್ಕೆ ಕಾರಣವಾಗಿದ್ದೀವಿ. ನಮ್ಗೆ ಸುಖ ಪ್ರಾಪ್ತಿ ಆಗ್ಬೇಕಾದ್ರೆ ನಾವು ಸುಖಪ್ರದವಾದ ಪದಗಳನ್ನ ಹೆಚ್ಚು ಹೆಚ್ಚು ಬಳಸ್ಬೇಕು. ನೀವೊಂದ್ ಕೆಲಸ ಮಾಡ್ಬೇಕು, ಇವತ್ತು ಈ ವಿಡಿಯೋ ನೋಡ್ತಾ ಇದ್ದಂಗೆ ಮುಗಿದಾದ್ಮೇಲೆ ಒಂದು ಪೆ ಪುಸ್ತಕ ಎತ್ಕೋಬೇಕು, ಒಂದು ಪೆನ್ ಎತ್ಕೋಬೇಕು, ಅದರಲ್ಲಿ ಒಂದು ಹತ್ತು ಸಕಾರಾತ್ಮಕವಾದ ಪದಗಳನ್ನ ಬರ್ಕೋಬೇಕು ನಿಮ್ಮ ಬಗ್ಗೆ ನೀವು. ನಾನು ಆರೋಗ್ಯವಾಗಿದ್ದೀನಿ, ನಾನು ಸಂತೋಷವಾಗಿದ್ದೀನಿ, ನನ್ನ ಜೀವನ ತುಂಬಾ ಚೆನ್ನಾಗಿದೆ, ನನಗೆ ಎಷ್ಟು ಬೇಕೋ ಅಷ್ಟು ಹಣ ಇದೆ, ನನಗೆ ಕೆಲಸ ತುಂಬಾ ಚೆನ್ನಾಗಿ ನಡೀತಾ ಇದೆ, ಈ ರೀತಿ ನನಗೆ ಆತ್ಮವಿಶ್ವಾಸವಿದೆ, ನಾನು ಶಾಂತಿಯಿಂದ ಇದ್ದೀನಿ, ನಾನು ಸಹನೆಯಿಂದ ಇದ್ದೀನಿ, ನಾನು ಜೀವನವನ್ನ ತುಂಬಾ ಚೆನ್ನಾಗಿ ಅನುಭವಿಸ್ತಾ ಇದ್ದೀನಿ. ಈ ರೀತಿ ಯಾವುದೇ ಪದಗಳಾಗಿರ್ಬೋದು, ಈ ರೀತಿ ಒಂದು ಹತ್ತು ವಾಕ್ಯಗಳನ್ನ ಬರ್ಕೊಳ್ಳಿ ನೀವು ಪುಸ್ತಕದಲ್ಲಿ. ಪ್ರತಿನಿತ್ಯ ಒಂದ್ಸರಿ ಬರೆದ್ರೂ ಅನುಕೂಲ ಆಗತ್ತೆ. ಎಷ್ಟು ಬರೀತೀರಾ ಅಷ್ಟು ಮನದ ಆಳಕ್ಕೆ ಹೋಗಿ ಕುತ್ಕೊಳ್ಳತ್ತೆ. ಯಾವ್ದು ನಿಮ್ ಮನಸ್ಸೊಳಗಡೆ ಇರುತ್ತೋ ಅದೇ ಜೀವನ ನಿಮ್ಗೆ ಪ್ರಕಟವಾಗತ್ತೆ ಒಳಗಡೆ. ಇದನ್ನೇ ಲಾ ಆಫ್ ಅಟ್ರಾಕ್ಷನ್ ಅಂತ ಕರಿತೀವಿ. ಇಡೀ ಪ್ರಪಂಚ ನಡೆಯುವಂಥದ್ದು ಒಂದು ನಿಯಮದ ಪ್ರಕಾರ. ಹಾಗಾಗಿ ಇದು ಒಂದು ಅದ್ಭುತವಾದ ನಿಯಮ.
ನೋಡಿ, ಸಣ್ಣ ಪುಟ್ಟ ವಿಚಾರಗಳು ಮನುಷ್ಯನಿಗೆ ದೊಡ್ಡ ಪರಿವರ್ತನೆಯನ್ನ ತಂದ್ಕೊಡತ್ತೆ. ಪದಗಳ ಬಳಕೆ ತುಂಬಾ ಸಣ್ಣದು, ಆದ್ರೆ ಪದಗಳ ಬಳಕೆ ನಮ್ಮ ಜೀವನವನ್ನ ಎತ್ತರಕ್ಕೆ ತಗೊಂಡೋಗತ್ತೆ. ಇನ್ನೊಂದಿದ್ರಲ್ಲಿ ನೀವು ಗಮನಿಸಬೇಕಾದ ಮುಖ್ಯವಾದ ಅಂಶ ಅಂದ್ರೆ ಈ ಪದಗಳ ಬಳಕೆ ಇದೆಯಲ್ಲ, ನಾನು ಪ್ರತಿನಿತ್ಯ ಮಾಡ್ತೀನಿ ಇದನ್ನ. ಒಂದ್ ಇಪ್ಪತ್ತು ವಾಕ್ಯಗಳು ಬರ್ಕೊಂಡಿದ್ದೀನಿ ನನ್ನ ಬಗ್ಗೆ ನಾನು. I am very healthy, I am very happy, I am a very good speaker, so all my classes are very successful, so I am ಏನೋ very fit, I am very flexible, so I am having lots and lot of student, I am rich and wealthy. ಈ ರೀತಿ ಎಲ್ಲ ಬೇಕಾದಷ್ಟು ಪದಗಳನ್ನ ಹಾಕೊಂಡಿದ್ದೀನಿ. I am a very good communicator communicator ಆದಷ್ಟು ಇಂಗ್ಲಿಷ್ ಅಲ್ಲಿ ಬಳಸ್ತೀನಿ ನಾನು. ಸ್ವಲ್ಪ ಆಂಗ್ಲ ಭಾಷೆ ಅಫರ್ಮೇಷನ್ಸ್ ಅಂತೀವಿ, ನನಗೆ ಸುಲಭವಾದ್ರಿಂದ ಆಂಗ್ಲ ಭಾಷೆಯಲ್ಲಿ ಬಳಸ್ತೀನಿ. ಇಲ್ಲಿ ಭಾಷೆಗೆ ಪ್ರಾಮುಖ್ಯತೆ ಇಲ್ಲ, ಯಾವುದೇ ನಿಮಗೆ ಅನುಕೂಲಕರವಾದ ಭಾಷೆಯನ್ನ ನೀವು ಬಳಸ್ಬೋದು. ಇಲ್ಲಿ ಒಂದು ಎಚ್ಚರಿಕೆ ವಹಿಸ್ಬೇಕು ನೀವು, ಯಾವುದೇ ಕಾರಣಕ್ಕೂ ನಕಾರಾತ್ಮಕವಾದ ಪದಗಳು ಇಲ್ಲಿ ಬರಬಾರ್ದು. ನನ್ಗೆ ಅನಾರೋಗ್ಯ ಕಮ್ಮಿ ಆಗ್ತಾ ಇದೆ, ನನ್ನ ದುಶ್ಚಟ ಕಮ್ಮಿ ಆಗ್ತಾ ಇದೆ, ಇದೆಲ್ಲ ಒಳ್ಳೆ ವಿಚಾರವೇ, ವಿಚಾರ ಒಳ್ಳೇದು, ಆದ್ರೆ ಪದಗಳು ನಕಾರಾತ್ಮಕತೆ ಇದೆ. ನನಗೆ ಅನಾರೋಗ್ಯ ಕಮ್ಮಿ ಆಗ್ತಾ ಇದೆ, ಅನಾರೋಗ್ಯ ಅನ್ನೋ ಪದವನ್ನ ಸುಪ್ತ ಮನಸ್ಸು ಎಳ್ಕೊಂಡ್ಬಿಡತ್ತೆ, ಅನಾರೋಗ್ಯವೇ ಜಾಸ್ತಿ ಆಗತ್ತೆ ಅದರಲ್ಲಿ. ಹಾಗಾಗಿ ಪದಕ್ಕೆ ಪ್ರಾಮುಖ್ಯತೆ ಕೊಡಬೇಕು. ನನಗೆ ದುಶ್ಚಟಗಳಿಲ್ಲ ಅಥವಾ ದುಶ್ ದುಶ್ಚಟಗಳು ಕಮ್ಮಿ ಆಗ್ತಾ ಇದೆ. ಮತ್ತೆ ದುಶ್ಚಟ ಅಂದ್ರೆ ನೆಗೆಟಿವ್ ವರ್ಡ್, ಅದು ಮನಸ್ಸು ನೆಗೆಟಿವೇ ತಗೊಂಡ್ಬಿಡತ್ತೆ ಒಳಗಡೆ. ಹಾಗಾಗಿ ಯಾವುದೇ ನಕಾರಾತ್ಮಕದ ಪದಗಳು ಬರಬಾರ್ದು. ನನಗೆ ಅನಾರೋಗ್ಯ ಇಲ್ಲ ಅನ್ನೋ ಬದಲು ನಾನು ಆರೋಗ್ಯವಾಗಿದ್ದೀನಿ, ನನಗೆ ಒಳ್ಳೆಯ ಅಭ್ಯಾಸಗಳಿದೆ, ನಾನು ತುಂಬಾ ಶ್ರೀಮಂತನ, ನನಗೆ ಬಡತನ ಕಮ್ಮಿ ಆಗ್ತಾ ಇದೆ ಅನ್ನೋ ಪದವನ್ನ ಬಳಸಬಾರ್ದು. ನಾನು ಶ್ರೀಮಂತಳಾಗ್ತಾ ಇದ್ದೀನಿ, ನಾನು ಶ್ರೀಮಂತನಾಗ್ತಾ ಇದ್ದೀನಿ, ಒಂದೇ ನಕಾರಾತ್ಮಕದ ಪದವನ್ನು ನಾವು ಬಳಸಬಾರ್ದು. ಜೊತೆಗೆ ಎಲ್ಲ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇರ್ಬೇಕು, ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಈ ಕ್ಷಣದಲ್ಲಿ ನಡೀತಾ ಇದೆ ಅನ್ನೋ ಬಗ್ಗೆ ಇರ್ಬೇಕು. ಸೊ ಈ ರೀತಿ ನೀವು ಮಾಡ್ತಾ ಬಂದಾಗ ನಿಮ್ಗೆ ಬಹಳನೇ ಅನುಕೂಲವಾಗತ್ತೆ, ಜೀವನ ಬಹಳಷ್ಟು ಪರಿವರ್ತನೆ ಆಗಕ್ಕೆ ಸಾಧ್ಯವಾಗತ್ತೆ. ನಾವು ನಮ್ಮ ಬಗ್ಗೆ ಉಪಯೋಗಿಸೋ ಪದ ಇರ್ಲಿ ಅಥವಾ ನಾವು ಬೇರೆಯವ್ರಿಗೆ ಉಪಯೋಗಿಸುವ ಪದ ಇರ್ಲಿ, ನೀವೇ ನಿಮ್ ಮನೇಲಿ ಯಾರೋ ಇರ್ತಾರೆ, ನಿಮ್ ಮಕ್ಕಳು, ನಿಮ್ ಸ್ಟೂಡೆಂಟ್ಸು ಇನ್ಯಾರೋ ಇರ್ತಾರೆ, ನೀವು ಉದ್ಧಾರ ಆಗಲ್ಲ, ನೀ ಹಾಳಾಗ್ತೀಯ, ನೀ ಹಂಗಿದ್ಯಾ, ನೀ ಹಿಂಗಿದ್ಯಾ ಅಂತ ಹೇಳ್ತಾ ಬಂದಾಗ ಅವರು ಅದೇ ರೀತಿ ಆಗೋ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಮೊದಲು ನಮ್ಮ ಕಡೆ ನಾವು ಗಮನ ಕೊಡೋಣ. Thinking yourself weak is a sin ಅಂತಾರೆ ಸ್ವಾಮಿ ವಿವೇಕಾನಂದ. ನಮ್ಮನ್ನ ನಾವು ಯಾವಾಗ್ಲೂ ದೌರ್ಬಲ್ಯರು ಅಂತ ಅನ್ಕೊಳ್ಳೇಬಾರ್ದು. ನಾ ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ, ಸಂತೋಷವಾಗಿದ್ದೀನಿ, ಸಕಾರಾತ್ಮಕವಾಗಿದ್ದೀನಿ, ಏನ್ ಬೇಕಾದ್ರೆ ಸಾಧನೆ ಮಾಡೋ ಶಕ್ತಿ ನನ್ಗಿದೆ. ಈ ರೀತಿದೆಲ್ಲ ಸಕಾರಾತ್ಮಕವಾದ ಒಂದು ಹತ್ತು ವಾಕ್ಯವನ್ನ ಬರ್ಕೊಳ್ಳಿ, ಅದನ್ನ ಚೆನ್ನಾಗಿ ಬಾಯ್ಪಾಠ ಮಾಡಿ, ಬೆಳಿಗ್ಗೆ ಎದ್ದ ತಕ್ಷಣ ಹೇಳಿ, ರಾತ್ರಿ ಮಲ್ಕೊಳಕ್ ಮುಂಚೆ ಹೇಳಿ, ಸಾಧ್ಯವಾದ್ರೆ ಕಣ್ಮುಚ್ಚಿ ಕೂತ್ಕೊಂಡು ಧ್ಯಾನದ ಸ್ಥಿತಿಯಲ್ಲಿ ಹೇಳಿ. ಖಂಡಿತ ನೂರಕ್ಕೆ ನೂರು ಕೆಲವೇ ದಿವಸಗಳಲ್ಲಿ, ತಿಂಗಳುಗಳು ಬೇಡ, ಕೆಲವೇ ದಿವಸಗಳಲ್ಲಿ ನಿಮ್ಮ ಜೀವನದಲ್ಲಿ ಬಹಳಷ್ಟು ಸುಖ ಪ್ರಾಪ್ತಿ, ದುಃಖ ನಿವೃತ್ತಿ ಆಗತ್ತೆ.
ಎಲ್ಲಾರ್ಗೂ ಒಳ್ಳೇದಾಗ್ಲಿ. ಆದಷ್ಟು ನೋಡಿ, ಒಳ್ಳೊಳ್ಳೆ ವಿಚಾರಗಳು. ಯಾವಾಗ್ಲೂ ನಾವು ಬೇರೆಯವ್ರಿಗೆ ಒಳ್ಳೇದ್ ಮಾಡ್ಬೇಕು ಅಂದ್ರೆ ಹಣಕಾಸು ಕೊಡ್ಬೇಕು, ದಾನ ಧರ್ಮ ಮಾಡ್ಬೇಕು ಅಷ್ಟೇ ಅಲ್ಲ, ಒಳ್ಳೆ ವಿಚಾರಗಳನ್ನ ಬೇರೆಯವ್ರಿಗೆ ನೀವು ಹಂಚಿದ್ರೆ ಅದೇ ಎಷ್ಟೋ ಪುಣ್ಯ ಸಿಗತ್ತೆ. ಹಾಗಾಗಿ ಈ ಒಂದು ವಿಡಿಯೋವನ್ನ, ಈ ಲಿಂಕ್ ನ ಆದಷ್ಟು ಎಲ್ಲಾರ್ಗೂ ಕಳಿಸಿ. ಎಲ್ಲಾರ್ಗೂ ಆ ಒಳ್ಳೇದಾಗ್ಲಿ. ಜೊತೆಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಾಗ ತಕ್ಷಣ ನಿಮಗೆ ವಿಡಿಯೋಗಳು ಸಿಗತ್ತೆ. ಜೊತೆಗೆ ಈ ವಿಚಾರ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಆದಷ್ಟು ಟೈಪ್ ಮಾಡಿ ಕಳಿಸಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಹರಿ ಓಂ, ನಮಸ್ತೆ.